ರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಾವು ಒಂದು ಅದ್ಭುತವಾಗಿರುವಂತಹ ಒಂದು ನಕ್ಷತ್ರದ ಗುಣ ಸ್ವಭಾವವೇನು, ನಾಲ್ಕು ಪಾದಗಳಲ್ಲಿ ಹುಟ್ಟಿರುವಂತಹ ವ್ಯಕ್ತಿಗಳ ಜೀವನ ವಿಧಾನವನ್ನು ಒಮ್ಮೆ ಪರಿಶೀಲಿಸೋಣ. ಮುಖ್ಯವಾಗಿ ಈ ನಕ್ಷತ್ರ ಸಾಕ್ಷಾತ್ ಶ್ರೀ ರಾಮಚಂದ್ರನ ನಕ್ಷತ್ರವಾಗಿರುತ್ತೆ. ಆ ನಕ್ಷತ್ರವೇ punarvasuu nakshatra. ಶ್ರೀರಾಮಚಂದ್ರನ ನಕ್ಷತ್ರ ಅಂದರೆ ನೋಡ್ಕೊಳ್ಳಿ ಎಷ್ಟು ಅದ್ಭುತವಾಗಿರುವಂತಹ ನಕ್ಷತ್ರ. ಈ ನಕ್ಷತ್ರದಲ್ಲಿ ಜನನವಾಗಿರುವಂತಹ ವ್ಯಕ್ತಿಗಳ ಗುಣ ಗಣಗಳು ಮತ್ತು ಜೀವನ ವಿಧಾನ, ಅವರು ಜೀವನದಲ್ಲಿ ತಗೋಬೇಕಾಗಿರುವಂತಹ ಕೆಲವೊಂದು ಮುಖ್ಯವಾದ ಮುಂಜಾಗ್ರತೆ ಕ್ರಮಗಳೇನು ಅನ್ನುವಂತಹ ವಿಷಯಗಳನ್ನು ನಾವು ನೋಡುವುದಾದರೆ, ಈ ನಕ್ಷತ್ರಕ್ಕೆ ರಾಶ್ಯಾಧಿಪತಿ ಗುರು ಆಗಿರುತ್ತಾರೆ. ಮೊದಲನೇ, ಎರಡನೇ, ಮೂರನೇ ಪಾದಕ್ಕೆ ಒಂದು ಈ ನಕ್ಷತ್ರಗಳು ಮಿಥುನ ರಾಶಿಯಲ್ಲಿ, ನಾಲ್ಕನೇ ಪಾದವು ಕಟಕ ರಾಶಿಯಲ್ಲಿ ಸೇರುತ್ತೆ. ಮುಖ್ಯವಾಗಿ ಬುಧ ಮೊದಲನೇ ಮೂರು ಪಾದಗಳಿಗೆ ಬುಧ ರಾಶ್ಯಾಧಿಪತಿ ಆಗಿರುವಂತಹ ಕಾರಣದಿಂದ ನಾಲ್ಕನೇ ಪಾದಕ್ಕೆ ರಾಶ್ಯಾಧಿಪತಿ ಚಂದ್ರನು ಆಗಿರುತ್ತಾರೆ. ಇದು ಕಟಕ ರಾಶಿಗೆ ಸೇರುತ್ತದೆ. ಮುಖ್ಯವಾಗಿ ಪುನರ್ವಸು ನಕ್ಷತ್ರದವರನ್ನು ಒಟ್ಟಾಗಿ ಅವರ ಜೀವನದಲ್ಲಿ ನೋಡುವುದಾದರೆ ಅವರು ಅಚೀವರ್ಸ್, ಚಾಂಪಿಯನ್ಸ್ ಅಂತಲೇ ಹೇಳಬಹುದು. ಯಾಕಂದರೆ ಜೀವನದಲ್ಲಿ ಯಾವುದನ್ನಾದರೂ ಸಹ ಸಾಧಿಸುವಂತಹ ಒಂದು ಹಠ, ಛಲ, ಆ ಸ್ಟ್ರಾಟಜಿ ಮೈಂಡ್ಸೆಟ್ ಆಗಿರ್ಬೋದು, ಆ ಗೆಲುವಿಗೆ ಬೇಕಾಗಿರುವಂತಹ ಶಕ್ತಿ ಸಾಮರ್ಥ್ಯಗಳನ್ನು ಹೊಂದಿರುವಂತಹ ವ್ಯಕ್ತಿಗಳು ಈ ಪುನರ್ವಸು ನಕ್ಷತ್ರದಲ್ಲಿ ಜನಿಸಿರುತ್ತಾರೆ. ವಿಪರೀತವಾಗಿರುವಂತಹ ಹಣಕಾಸಿನ ಸಂಪಾದನೆಯಲ್ಲಿ ಇವರ ಜೀವನದಲ್ಲಿ ಒಂದು ಕುದುರೆಯ ರೀತಿಯಲ್ಲಿ ಓಡ್ತಾ ಇರ್ತಾರೆ. ವಿಪರೀತವಾಗಿ ಧನ ಸಂಪಾದನೆ, ಹೆಸರು ಸಂಪಾದನೆ, ಗುರು ಅಧಿಪತಿ ಅಲ್ವಾ, ಗುರು ಮುಖ್ಯವಾಗಿ ಈ ನಕ್ಷತ್ರಕ್ಕೆ ಅಧಿಪತಿ ಆಗಿರೋದ್ರಿಂದ ಇವರಲ್ಲಿ ಕೆಲವೊಂದು ಜ್ಞಾನದಿಂದ, ಇವರಲ್ಲಿರುವಂತಹ ಮೇಧಾ ಸಂಪತ್ತಿನಿಂದ ಇವರು ಕೈ ಹಿಡಿಯುವಂತಹ ಕೆಲಸ ಕಾರ್ಯಗಳು ಸಾಧನೆ ಕಂಪ್ಲೀಟ್ ಆಗುವವರೆಗೂ ಬಿಡೋದೇ ಇಲ್ಲ. ಈ ರೀತಿ ಸ್ವಭಾವವನ್ನು ಹೊಂದಿರುತ್ತಾರೆ. ಒಂದು ಮಾಡಲೇಬೇಕು ಅಷ್ಟು will power ಅನ್ನೋದು ಕೆಲವೊಂದು ಜನಕ್ಕೆ, ಕೆಲವೊಂದು ಜನ ಏನು ಮಾಡ್ತಾರೆ, ಆರಂಭ ಮಾಡಬೇಕು ಮಾಡಬೇಕು ಅಂತಾನೆ ಕತೆಗಳನ್ನು ಹೇಳುತ್ತಾ ಅದೇ ರೀತಿ ಅದನ್ನು ಗಂಗೆಯಲ್ಲಿ ಮುಳುಗಿಸ್ತಾ ಹೋಗ್ತಾರೆ. ಕೆಲವೊಂದು ಸಾಧಕರು ಆ ಆರಂಭ ಮಾಡಬೇಕು ಅನ್ನುವಂತಹ ಕೆಲವೊಂದು ಆ ಆತ್ಮವಿಶ್ವಾಸದಿಂದ ಆರಂಭ ಮಾಡಿ ಮಧ್ಯದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಬಂದರೆ ಬಿಟ್ಬಿಡ್ತಾರೆ, ಆರಂಭದಲ್ಲೇ ಬಿಟ್ಬಿಡ್ತಾರೆ. ಕೆಲವೊಂದು ವ್ಯಕ್ತಿಗಳು ಬೇರೆಯವರ ಸಹಕಾರದಿಂದ ಕೆಲವೊಂದು ವಿಷಯಗಳನ್ನು ಅರ್ಧಪೂರ್ಣವಾಗಿ ಮಾಡಿ ಇದು ಆಗುತ್ತೋ ಇಲ್ವೋ ಅನ್ನುವಂತಹ ಭಯದಿಂದ ಅರ್ಧಪೂರ್ಣವಾಗಿ ಕಂಪ್ಲೀಟ್ ಮಾಡ್ತಾರೆ. ಆದರೆ ಪುನರ್ವಸು ನಕ್ಷತ್ರದವರು ಆದಿಯಿಂದ ಅಂತ್ಯದವರೆಗೆ ಎಂತಹ ತೊಂದರೆಗಳು ಬಂದ್ರೂ, ಎಂತಹ ಸಮಸ್ಯೆಗಳು ಬಂದ್ರೂ ಇವರು ಕೈ ಹಿಡಿಯುವಂತಹ ಕೆಲಸ ಕಾರ್ಯಗಳಲ್ಲಿ ಅದ್ಭುತವಾಗಿರುವಂತಹ ಆ ಛಲ ಹಠದಿಂದ, ಆ ವಿಲ್ ಪವರಿಂದ ಅದನ್ನು ಸಕ್ಸಸ್ ಮಾಡೋದಕ್ಕೆ ಅವರು ಅಹೋರಾತ್ರಿಗಳು ಕಷ್ಟಪಡ್ತಾ ಇರ್ತಾರೆ ಅಂತಲೇ ಹೇಳಬಹುದು. ಮುಖ್ಯವಾಗಿ ಇವರಿಗೆ 10 ಜನಕ್ಕೆ ಒಳ್ಳೇದು ಮಾಡೋಣ, 10 ಜನಕ್ಕೆ ಸೇವೆ ಮಾಡೋಣ, 10 ಜನದಕ್ಕೆ ಒಂದು ನಮ್ಮ ಅಂದರೆ ಪರ್ಟಿಕ್ಯುಲರಾಗಿ ನಮ್ಮ ಒಳ್ಳೆತನವನ್ನು ಹೇಳ್ಕೊಳ್ಳಿ, ಒಂದು ಸೇವೆ ಭಾವ, ಒಂದು ಸೇವೆ ಮಾಡುವಂತಹ ಗುಣ, ದಾನ ಧರ್ಮ ಗುಣಗಳು ಅನ್ನೋದು ಇವರಲ್ಲಿ ಜಾಸ್ತಿ ಇರುತ್ತೆ. ಅತ್ಯಂತ ಶಕ್ತಿಯಿಂದ ಏನೋ ನಾಮಕೆ ವಾಸ್ತಿ ಮಾಡ್ತೀವಿ ಅನ್ನೋ ರೀತಿಯಲ್ಲಿ ಅಲ್ಲದೆ ಪರಿಪೂರ್ಣವಾಗಿರುವಂತಹ ನಂಬಿಕೆ ವಿಶ್ವಾಸದಿಂದ ಸಂಪೂರ್ಣ ಶಕ್ತಿಯಿಂದ ಕೆಲಸಗಳನ್ನು ಮಾಡುವಂತಹ ವ್ಯಕ್ತಿಗಳು ಈ ಪುನರ್ವಸು ನಕ್ಷತ್ರದಲ್ಲಿ ನೋಡಬಹುದು. ಧರ್ಮಾತ್ಮಗಳು ಅಂತ ಈ ದೈವಿಕತೆ ಇರುವಂತಹ ವ್ಯಕ್ತಿಗಳು, ದೇವರ ಮೇಲೆ ಅಪಾರವಾಗಿರುವಂತಹ ವಿಶ್ವಾಸವನ್ನು ಹೊಂದಿರುವಂತಹ ವ್ಯಕ್ತಿಗಳು, ಒಂದು ಇವರ ನಂತರ ಕೂಡ ಇವರ ಹೆಸರನ್ನು ಹೇಳಿಕೊಳ್ಳುವಂತಹ ಒಂದು ಅದ್ಭುತವಾಗಿರುವಂತಹ ಕೆಲಸ ಕಾರ್ಯಗಳನ್ನು, ಸಾಧನೆಗಳನ್ನು ಮಾಡುವಂತಹ ವ್ಯಕ್ತಿಗಳನ್ನು ನಾವು ಪುನರ್ವಸು ನಕ್ಷತ್ರದಲ್ಲಿ ನೋಡಬಹುದು. ಇನ್ನು ಮೊದಲನೇ 3 ಪಾದಗಳು ಬುಧ ಅಧಿಪತಿಯಾಗಿರುತ್ತಾರೆ. ಈ 3 ಪಾದಗಳಿಗೆ, ಯಾಕಂದರೆ ರಾಶ್ಯಾಧಿಪತಿ ಬುಧ ಆಗಿರೋದ್ರಿಂದ ಈ 3 ಪಾದಗಳಿಗೆ ಅಲ್ಲಿ ಹುಟ್ಟಿರುವಂತಹ ಜಾತಕರಿಗೆ ಉದ್ಯೋಗಕ್ಕಿಂತ ವ್ಯಾಪಾರ ವಿಷಯಗಳಲ್ಲಿ ಅತ್ಯದ್ಭುತ ಲಾಭಗಳನ್ನು ಕಾಣಬಹುದು, ಅದ್ಭುತವಾಗಿರುವಂತಹ ಸಾಹಸಗಳು ಮಾಡಬಹುದು. ಈ ಅತಿ ದೊಡ್ಡ ಅಂದರೆ ಸಣ್ಣ ಪ್ರಯತ್ನದಿಂದ ಆರಂಭಿಸಿ ದೊಡ್ಡ ಮಟ್ಟದಲ್ಲಿ ಕೆಲವೊಂದು ವ್ಯಾಪಾರಗಳನ್ನು ಅದ್ಭುತ ರೀತಿಯಲ್ಲಿ ಸಕ್ಸಸ್ ಮಾಡುವಂತಹ ಗುಣಗಳನ್ನು ನಾವು ಈ ಮೊದಲನೇ 1, 2, 3 ಪಾದಗಳಲ್ಲಿ ಹುಟ್ಟಿರುವವರಲ್ಲಿ ನೋಡಬಹುದು. ಇನ್ನು ಈ ವ್ಯಕ್ತಿಗಳಿಗೆ ಈ ಗೃಹಯೋಗ ಅನ್ನೋದಿರುತ್ತೆ. ಮನೆ ತಮ್ಮ ಕನಸಿನ ಮನೆ, ಒಂದು ಅರಮನೆ ಕಟ್ಕೊಳ್ಳಬೇಕು, ಒಂದು ಕನಸಿನ ಗೂಡು ಕಟ್ಕೋಬೇಕು ಅನ್ನುವಂತಹ ಒಂದು ಯೋಚನೆ ಇವರ ಜೀವನದಲ್ಲಿ ಇರುತ್ತೆ. ಆದರೆ ಈ ಗೃಹ ನಿರ್ಮಾಣ ಮಾಡುವಂತಹ ಸಂದರ್ಭಗಳಲ್ಲಿ ಸಣ್ಣ ಪುಟ್ಟ ಅವಾಂತರಗಳು ಬರುತ್ತೆ, ಸಮಸ್ಯೆಗಳು ಬರುತ್ತೆ. ಆದರೆ ಈ ಪೂರ್ತಿ ಮಾಡೋದಕ್ಕೆ ಸಾಕಷ್ಟು ಸಮಯವನ್ನು ತಗೊಳ್ತಾರೆ. ಆರಂಭ ಏನೋ ತುಂಬ ಉತ್ಸಾಹದಿಂದ ಮಾಡ್ತಾರೆ, ಆದರೆ ಅದನ್ನು ಪೂರ್ತಿ ಮಾಡೋದಕ್ಕೆ ಆರಂಭ ಸಮಯದಿಂದಾನೇ ಕೆಲವೊಂದು ಅವಾಂತರಗಳನ್ನೋದು ಬರ್ತಾ ಈ ಕಂಪ್ಲೀಟ್ ಮಾಡೋದಕ್ಕೆ ತುಂಬ ಟೈಮ್ ತಗೊಳ್ತಾರೆ, ತುಂಬ ಆತಂಕಗಳಕ್ಕೆ ಒಳಗಾಗ್ತಾರೆ. ಮುಖ್ಯವಾಗಿ ಈ ಮೂರೂ ನಕ್ಷತ್ರದಲ್ಲಿ ಹುಟ್ಟಿರುವಂತಹ ವ್ಯಕ್ತಿಗಳಿಗೆ ಈ ಪುತ್ರ ಸಂತಾನಕ್ಕಿನ್ನ ಪುತ್ರಿಕಾ ಸಂತಾನ ಅಂದರೆ ಹೆಣ್ಣು ಮಗುವಿನ ಜನನ ಅನ್ನೋದು, ಹೆಣ್ಣು ಮಗು ಸಂತಾನ ಅನ್ನೋದು ಕೆಲವಷ್ಟು ಜನರಿಗೆ ಈ ಮೂರು ಪಾದಗಳಲ್ಲಿ ಹುಟ್ಟಿರುವಂತಹ ವ್ಯಕ್ತಿಗಳಿಗೆ ನಾವು ಈ ಹೆಣ್ಣು ಮಗುವಿನ ಸಂತಾನ ಅನ್ನೋವನ್ನು ನೋಡಬಹುದು. ಮುಖ್ಯವಾಗಿ ಈ ಬಂದಿರುವಂತಹ ಸಂತಾನ ಕೂಡ ಈ ಮೂರು ಪಾದಗಳಲ್ಲಿ ಹುಟ್ಟಿರುವಂತಹ ಮಿಥುನ ರಾಶಿಯಲ್ಲಿ ಬರ್ತಾ ಇರುವಂತಹ ಪುನರ್ವಸು ನಕ್ಷತ್ರದವರ ಸಂತಾನ ಕೂಡ ಇವರಿಗೆ ಸ್ವಸ್ಥಾನಕ್ಕಿನ ವಿದೇಶಕ್ಕೆ ಹೋಗುವಂತಹ ಯೋಗ ಇರುತ್ತೆ. ವಿದೇಶಗಳಲ್ಲಿ ವೃದ್ಧಿಯ ಉದ್ಯೋಗ ಮತ್ತು ಸ್ಥಿರ ನಿವಾಸವನ್ನು ಪಡೆಯುವಂತಹ ಯೋಗ ಈ ಪುನರ್ವಸು ನಕ್ಷತ್ರದ ಮೂರು ಪಾದಗಳಲ್ಲಿ ಜನಿಸಿರುವಂತಹ ಸಂತಾನಕ್ಕೆ, ಅದು ಸ್ತ್ರೀ ಸಂತಾನಕ್ಕೆ ಅಧಿಕವಾಗಿ ಅವಕಾಶಗಳು ಇರುತ್ತೆ. ಇನ್ನು ಇವರಲ್ಲಿ ಇರುವಂತಹ ಕೆಲವೊಂದು ದೋಷಗಳೇನಪ್ಪ ಅಂದರೆ, ಇವರಿಗೆ ದಂತ ದೋಷ ಇರುತ್ತೆ, ಹಲ್ಲು ಉಳುಕು, ಹಲ್ಲಿನ ಸಮಸ್ಯೆ, ದಂತ ಸಮಸ್ಯೆಗಳು ಕಾಡ್ತಾ ಇರುತ್ತೆ. ಅದೇ ರೀತಿ ಚರ್ಮಕ್ಕೆ ಸಂಬಂಧಪಟ್ಟಿರುವಂತಹ ಕೆಲವೊಂದು ಚರ್ಮಕ್ಕೆ ಸಂಬಂಧಪಟ್ಟಿರುವಂತಹ ಅನಾರೋಗ್ಯ ಸಮಸ್ಯೆಗಳು ಕಾಡ್ತಾ ಇರುತ್ತೆ. ರಕ್ತದೋಷಗಳು ಕಾಣಿಸ್ತಾ ಇರುತ್ತೆ. ರಕ್ತದೋಷ ಅಂದರೆ ಫಾರ್ ಎಕ್ಸಾಂಪಲ್ ಈಗ ಜಾಂಡೀಸ್ ಆಗಿರ್ಬೋದು, ಅಥವಾ ಕೆಲವೊಂದು ವಿಷಯಗಳಲ್ಲಿ BP, blood pressure ಆಗಿರ್ಬೋದು. ಈ ರೀತಿ ಅನಾರೋಗ್ಯ ಸಮಸ್ಯೆಗಳನ್ನು ನಾವು ಪುನರ್ವಸು ನಕ್ಷತ್ರದಲ್ಲಿ ಹುಟ್ಟಿರುವಂತಹ ಮೊದಲನೇ, ಎರಡನೇ, ಮೂರನೇ ಪಾದಗಳಲ್ಲಿ ಹುಟ್ಟಿರುವಂತಹ ಜಾತಕರಲ್ಲಿ ನೋಡಬಹುದು. ಇವರಲ್ಲಿ ಮುಖ್ಯವಾಗಿ ಒಂದು ಬಲಹೀನತೆ ಏನು ಅಂದರೆ ಆವೇಶ, ಮಿತಿಮೀರಿ ಬರುವಂತಹ ಒಂದು ಕೋಪ. ಈ ಕೋಪದಲ್ಲಿ ಮಾತಾಡುವಂತಹ ಮಾತುಗಳಾಗಿರ್ಬೋದು, ಕ್ಷಣಿಕಾವೇಶದಲ್ಲಿ ತಗೊಳ್ಳುವಂತಹ ನಿರ್ಧಾರಗಳು ಕೆಲವೊಂದು ಸಮಸ್ಯೆಗಳನ್ನು ಸೃಷ್ಟಿ ಮಾಡ್ತಾ ಇರುತ್ತೆ. ಆದ್ದರಿಂದ ಆದಷ್ಟು ಕೋಪವನ್ನು ಕಂಟ್ರೋಲಲ್ಲಿ ಇಟ್ಕೋಬೇಕಾಗಿರುತ್ತೆ. ಇನ್ನು ಇವರ ಅಭಿವೃದ್ಧಿಯ ಮೇಲೆ, ಇವರ ಕಷ್ಟದ ಮೇಲೆ, ಇವರು ಬೆಳೀತಾ ಇರುವಂತಹ ಒಂದು ಬೆಳವಣಿಗೆ ಮೇಲೆ ಜನರ ದೃಷ್ಟಿ ಅಧಿಕವಾಗಿ ಇರುತ್ತೆ. ಆ ನರದೃಷ್ಟಿ ಸಮಸ್ಯೆ ಅನ್ನೋದು ಇವ್ರನ್ನ ಕಾಡ್ತಾ ಇರುತ್ತೆ. ಆದ್ದರಿಂದ ಇವರ ಬೆಳವಣಿಗೆ ನೋಡಿ ಆ ಜಲಸಿಂದ, ಆ ಅಸೂಯದಿಂದ ಕೆಲವೊಂದು ವ್ಯಕ್ತಿಗಳು ಇವರ ಅನಾವಶ್ಯಕವಾಗಿ ಇವರೊಂದಿಗೆ ಶತ್ರುತ್ವವನ್ನು ಕಟ್ಕೊಳ್ತಾರೆ. ಯಾಕಂದರೆ ಅವರಿಗೆ ಸಾಧನೆ ಮಾಡೋಕ್ಕಾಗಲ್ಲ, ಬಟ್ ಬೇರೆಯವರು ನಮಗಿನ್ನ ಉನ್ನತವಾಗಿ ಬೆಳೀತಾ ಇದ್ದಾರೆ, ನಮಗಿನ್ನ ಉನ್ನತ ಸ್ಥಾನಕ್ಕೆ ಹೋಗ್ತಾ ಇದ್ದಾರೆ. ಆ ಶತ್ರುತ್ವ ಅನ್ನೋದು ನಿಮ್ಮ ಮನೆಯಿಂದಾನೇ ಆರಂಭವಾಗುತ್ತೆ. ಮನೆಯಿಂದಾನೇ ಶತ್ರುಗಳು ಇರ್ತಾರೆ, ಹೊರಗಡೆನೂ ಶತ್ರುಗಳು ಇರೋಲ್ಲ ಅಂತ ಹೇಳಿದ್ರೆ ಅದು ಅತಿಶಯೋಕ್ತಿ ಆಗುತ್ತೆ, ಆಶ್ಚರ್ಯ ಆಗುತ್ತೆ. ಆದ್ದರಿಂದ ನಿಮಗೆ ಈ ನರದೃಷ್ಟಿ ಶತ್ರುಪೀಡೆ ಅನ್ನೋದು ಇರುತ್ತೆ. ಆದ್ದರಿಂದ ಯಾವುದೇ ವಿಷಯವನ್ನು ಜಂಬಕೋರತನದಿಂದ ಇದ್ದಿದ್ದನ್ನು ಜೋರಾಗಿ ಹೇಳ್ಕೊಳ್ಳೋದು, ಉತ್ಪ್ರೇಕ್ಷಕಾರಿಕವಾಗಿ ಹೇಳ್ಕೊಳ್ಳೋಕ್ಕೆ ಹೋಗಬೇಡಿ. ಕೆಲವೊಂದು ವಿಷಯಗಳಿಗೆ ನಾವು ಸಂತೋಷನೇ, ಏನಾದರೂ ಒಂದು ಜೀವನದಲ್ಲಿ ಸಾಧನೆ ಮಾಡಿದ್ರೆ ಅದು ಸಂತೋಷನೇ. ಆದರೆ ಅದು ನಮಗೆ ನಾಲ್ಕು ಜನಕ್ಕೆ ಹೇಳ್ಕೊಂಡ್ರೆ ನಮ್ಮಲ್ಲಿ ಅದೇನೋ ಒಂಥರ ಹೆಮ್ಮೆ ಬರುತ್ತೆ, ಸಂತೋಷವಾಗುತ್ತೆ. ಆದರೆ ಕೇಳಿಸ್ಕೊಂಡಿರುವಂತಹ ವ್ಯಕ್ತಿಗಳಿಗೆ ಅದು ಅಸೂಯೆಯನ್ನು ಕ್ರಿಯೇಟ್ ಮಾಡ್ಬೋದು, ಜಲಸನ್ನು ಕ್ರಿಯೇಟ್ ಮಾಡ್ಬೋದು, ಒಂದು ಕೆಟ್ಟ ದೃಷ್ಟಿಯನ್ನು ಕ್ರಿಯೇಟ್ ಮಾಡ್ಬೋದು. ಆದ್ದರಿಂದ ಆದಷ್ಟು ಸಿಂಪ್ಲಿಸಿಟಿಯಿಂದ ನೀವು ನಿಮ್ಮ ಇರುವಂತಹ ವಿಷಯಗಳನ್ನು ನೀವು ಮುಂದುವರ್ಸ್ಕೊಂಡು ಹೋಗೋಕ್ಕೆ ಪ್ರಯತ್ನ ಮಾಡಬೇಕಾಗಿರುತ್ತೆ. ಇನ್ನು ಮ್ಯಾರಿಟಲ್ ಲೈಫ್ ಅಂದರೆ ಇವರಲ್ಲಿ ದೊಡ್ಡ ಚಾಲೆಂಜ್ ಪುನರ್ವಸು ನಕ್ಷತ್ರದಲ್ಲಿ ಮ್ಯಾರಿಟಲ್ ಲೈಫ್, ವೈವಾಹಿಕ ಜೀವನ ಯಾವ ರೀತಿ ಇರುತ್ತೆ. ಈ 1, 2, 3 ನಕ್ಷತ್ರಗಳಲ್ಲಿ ಹುಟ್ಟಿರುವಂತಹ ಒಂದು ಆರ್ಟಿಫಿಷಿಯಲ್ ಲೈಫ್ನ ಲೀಡ್ ಮಾಡ್ತಾ ಇರ್ತಾರೆ. ಒಂದು ಗಂಡ ಹೆಂಡತಿ ಅಂದರೆ ಯಾವ ರೀತಿ ಒಬ್ಬರ ವಿಷಯಗಳನ್ನು ಒಬ್ಬರು ಗೌರವಿಸಬೇಕು, ಪ್ರೀತಿ, ಅನುರಾಗ, ಸಂತೋಷ, ಈ ಸಡಗರ ಈ ರೀತಿ ವಿಷಯಗಳೆಲ್ಲ ಇರಬೇಕಾಗಿರುತ್ತೆ. ಆದರೆ ಇವರ ಜೀವನದಲ್ಲಿ, ವೈವಾಹಿಕ ಜೀವನದಲ್ಲಿ ಏನೋ ಮದುವೆ ಆಗಿದೆಯಾ, ಆಗಿದೆ, ಒಂದು ಯಾಂತ್ರಿಕ ರೀತಿಯಲ್ಲಿ ಜೀವನವನ್ನು ಮಾಡ್ತಾ ಇರ್ತಾರೆ, ಒಂದು ಪ್ರಾಕ್ಟಿಕಲ್ಲಾಗಿ ಯೋಚನೆ ಮಾಡ್ತಾ ಇರ್ತಾರೆ. ಎಮೋಷ್ನಲ್ ಬಾಂಡಿಂಗ್, ಆ ಭಾವೋದ್ವೇಗ, ಒಬ್ಬರ ಮೇಲೆ ಇಬ್ಬರಿಗೆ ಇರುವಂತಹ ಒಂದು ಎಫೆಕ್ಷನ್ ಅನ್ನೋದು ಇವರಿಗೆ ಈ ವೈವಾಹಿಕ ಜೀವನದಲ್ಲಿ ಸಂತೃಪ್ತಿಯನ್ನು ಕೊಡುವುದಿಲ್ಲ. ಆದ್ದರಿಂದ ಎಷ್ಟೋ ಸಾರಿ ಏನಿದು ನಾನು ಈ ಬೇರೆ ಆದರ್ಶವಾಗಿ ಹ್ಯಾಪಿಯಾಗಿರುವಂತಹ ಕಪಲ್ಸ್ನ ನೋಡಿ ಇವರು ಯಾಕೆ ನಮ್ಮ ವೈವಾಹಿಕ ಜೀವನ ಈ ರೀತಿ ಇಲ್ಲ ಅಂತ ಅಂದರೆ ಈ ರೀತಿ ಬಾಧೆ ಬೀಳುವಂತಹ ಸಂದರ್ಭಗಳು ನಾವು ಜಾಸ್ತಿ ಮೊದಲನೇ, ಎರಡನೇ, ಮೂರನೇ ಪಾದಗಳಲ್ಲಿ ಹುಟ್ಟಿರುವಂತಹ ವ್ಯಕ್ತಿಗಳ ಜಾತಕವನ್ನಲ್ಲಿ ಈ ಇವರ ವೈವಾಹಿಕ ಜೀವನದಲ್ಲಿ ನಡೆಯಬಹುದು. ಇನ್ನು ಮುಖ್ಯವಾಗಿ ವಿವಾಹದ ನಂತರ, ಈ ವಿವಾಹದವರೆಗೆ ಇವರಿಗೆ ಕೆಲವೊಂದು ವಿಷಯಗಳಲ್ಲಿ, ಹಣಕಾಸಿನ ವಿಷಯಗಳಲ್ಲಾಗಿರ್ಬೋದು, ಉದ್ಯೋಗ, ವೃತ್ತಿ ಉದ್ಯೋಗಗಳಲ್ಲಾಗಿರಬಹುದು, ವ್ಯಾಪಾರ ವಿಷಯಗಳಲ್ಲಾಗಿರ್ಬೋದು, ತುಂಬ ಚೆನ್ನಾಗಿರುತ್ತೆ. ವಿವಾಹದ ನಂತರ ಸ್ವಲ್ಪ ಡೌನ್ಫಾಲ್ ಅನ್ನೋದಿರುತ್ತೆ. ಯಾಕಂದರೆ ಈ ಗೌರವಕ್ಕೆ ಅಥವಾ ಹಣಕಾಸಿನ ವಿಷಯಗಳಲ್ಲಿ, ಉದ್ಯೋಗ ವಿಷಯಗಳಲ್ಲಿ ಕೆಲವೊಂದು ಡೌನ್ಫಾಲ್ನ ನೋಡ್ತಾರೆ. ಅಂದರೆ ಈ ಎಷ್ಟೋ ತುಂಬ ಚೆನ್ನಾಗಿ ಟಾಪ್ ಲೆವೆಲ್ಗೆ ಹೋಗ್ಬೇಕು ಅಂದ್ಕೊಂಡಿರುವಂತಹ ಸಮಯದಲ್ಲಿ ಒಂದು ರೀತಿ ಸಡನ್ ಬ್ರೇಕ್ ಆಗ್ದಂಗೆ ಆಗುತ್ತೆ. ಆದ್ದರಿಂದ ಈ ಮುಖ್ಯವಾಗಿ ಇವರು ಈ ರೀತಿ ಕೆಲವೊಂದು ದಿನಗಳ ಕಾಲ ಈ ಡೌನ್ಫಾಲ್ನ ನೋಡಿ ಮತ್ತೆ ಅವು ಮಾಡಿರುವಂತಹ ಮಿಸ್ಟೇಕ್ಸ್ನ ಕರೆಕ್ಟ್ ಮಾಡಿಕೊಂಡು ಮತ್ತೆ ತಮ್ಮ ಜೀವನದಲ್ಲಿ ಉನ್ನತ ಸ್ಥಾನಕ್ಕೆ ಹೋಗೋಕ್ಕೆ ಚಾನ್ಸಸ್ ಇರುತ್ತೆ. ಆದ್ದರಿಂದ ಆ ರೀತಿ ಏನಾದರೂ ನಿಮ್ಮ ವೈಯಕ್ತಿಕ ಜೀವನದಲ್ಲಿ ಈ ರೀತಿ ಇರುವಂತಹ ಸಂದರ್ಭಗಳಲ್ಲಿ ಮುಖ್ಯವಾಗಿ ಈಶ್ವರನ ಆರಾಧನೆ ಮಾಡುವುದು ಉತ್ತಮ. ಪ್ರತಿ ಸೋಮವಾರವೂ ಕೂಡ ಈಶ್ವರನ ಆರಾಧನೆ, ಈಶ್ವರನಿಗೆ ಬೇಕಾಗಿರುವಂತಹ ಹಾಲು, ತುಪ್ಪ, ಜೇನು, ಬಾಳೆಹಣ್ಣು ಇತ್ಯಾದಿ ವಿಷಯಗಳನ್ನು ಪಂಚಾಮೃತ ಅಭಿಷೇಕ ಮಾಡಿಸುವುದು. ಮುಖ್ಯವಾಗಿ ಈ ಈಶ್ವರನಿಗೆ ಸಂಬಂಧಪಟ್ಟಂತಹ ಪಂಚಾಕ್ಷರಿ ನಾಮವನ್ನು ಓಂ ನಮಃ ಶಿವಾಯ ನಮೋ ನಮಃ, ಸಚ್ಚಿದಾನಂದ ರೂಪಾಯ ನಮೋ ನಮಃ, ಸದ್ಗುರುನಾಥಾಯ ನಮೋ ನಮಃ ಅನ್ನುವಂತಹ ಈ ಮಂತ್ರವನ್ನು ಪ್ರತಿನಿತ್ಯವೂ ಕೂಡ ನೀವು ಜಪ ಮಾಡ್ತಾ ಇದ್ದರೆ ಕೆಲವೊಂದು ವಿಷಯಗಳಲ್ಲಿ ಅನುಕೂಲತೆ ಇರುತ್ತೆ. ಅದೇ ರೀತಿ ಆದ್ದರಿಂದ ಈ ಮೂರು ನಕ್ಷತ್ರದಲ್ಲಿ ಹುಟ್ಟಿರುವಂತಹ ವ್ಯಕ್ತಿಗಳು ಕೆಲವೊಂದು ವಿಷಯಗಳು ಅಭಿವೃದ್ಧಿ ಕಾಣಬೇಕು, ನಿಮ್ಮ ವೈವಾಹಿಕ ಜೀವನ ಚೆನ್ನಾಗಿರಬೇಕು ಅಂದರೆ ಗುರು ರಾಘವೇಂದ್ರರ ಆರಾಧನೆ, ಪರಮಶಿವನ ಆರಾಧನೆ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇನ್ನು ಈ ನಕ್ಷತ್ರದಲ್ಲಿ ಹುಟ್ಟಿರುವಂತಹ ವ್ಯಕ್ತಿಗಳ ಮಾತಿಗೆ ತುಂಬ ಬೆಲೆ ಇರುತ್ತೆ. ನಿಮ್ಮ ಸಲಹೆಗಳು ಪಡೆಯೋದಕ್ಕೆ, ಕೆಲವೊಂದು ಸಮಸ್ಯೆಗಳಿಗೆ ಪರಿಷ್ಕಾರ ತೋರಿಸೋದ್ರಲ್ಲಿ ನೀವು ಅದ್ಭುತ ಅಂತ ಹೇಳ್ಬಿಟ್ಟು ನಿಮ್ಮ ಗೊತ್ತಿರೋ ಪರಿಚಯ ಇರುವಂತಹ ವ್ಯಕ್ತಿಗಳಾಗಿರಬಹುದು, ನಿಮ್ಮ ಬಂಧು ಮಿತ್ರಗಳಾಗಿರ್ಬಹುದು, ನಿಮ್ಮ ಹತ್ರ ಬಂದು ಅವರು ಕೆಲವೊಂದು ವಿಷಯಗಳನ್ನು ಕೇಳ್ತಾ ಇರ್ತಾರೆ. ಅಂದರೆ ಆ ರೀತಿ ಒಳ್ಳೆಯ ಹೆಸರು ಇರುತ್ತೆ, ಒಳ್ಳೆಯ ಗೌರವ ಇರುತ್ತೆ ಸಮಾಜದಲ್ಲಿ ಹೊರಗಡೆ ಇರುವಂತಹ ವ್ಯಕ್ತಿಗಳಲ್ಲಿ. ಮುಖ್ಯವಾಗಿ ಈ ನಕ್ಷತ್ರದಲ್ಲಿಟ್ಟಿರುವಂತಹ ಪುರುಷರು ಸ್ತ್ರೀಯರ ವಿಷಯದಲ್ಲಿ ತುಂಬ ಹುಷಾರಾಗಿರಬೇಕಾಗತ್ತೆ. ಮುಖ್ಯವಾಗಿ ಏನಾದರೂ ಒಂದು ಸಮಸ್ಯೆ ಬಂದಿದೆ, ಒಂದು ಗೌರವಕ್ಕೆ ಭಂಗ, ಗೌರವಕ್ಕೆ ಅವಮಾನ, ಅಥವಾ ಏನಾದರೂ ನಿಮ್ಮ ಜೀವನದಲ್ಲಿ ಆತಂಕಗಳು ಅಂತ ಹೇಳಿದ್ರೆ ಅದು ನೀವು ಸ್ತ್ರೀಯರ ಹತ್ರ ನಡ್ಕೊಳ್ಳುವಂತಹ ರೀತಿಯಲ್ಲಿ ಇರುತ್ತೆ. ಮುಖ್ಯವಾಗಿ ಯತ್ರ ನಾರ್ಯಸ್ತು ಪೂಜ್ಯಂತೆ ತತ್ರ ರಮಂತೆ ದೇವತಃ ಅಂತ ಹೇಳಿದ್ದಾರೆ. ಅಂದರೆ ಪರ್ಟಿಕ್ಯುಲರಾಗಿ ಎಲ್ಲಿ ನಾವು ಸ್ತ್ರೀಯರನ್ನು ಗೌರವದಿಂದ ನೋಡ್ತಾ ಇರ್ತೀವೋ, ಗೌರವದಿಂದ ಅವರಿಗೆ ನಾವು ಅವರಿಗೆ ಸಿಗಬೇಕಾಗಿರುವಂತಹ ಒಂದು ಪ್ರೀತಿ, ಅದು ಮನೆಯಲ್ಲಾಗಿರ್ಬೋದು ಹೊರಗಡೆ ಆಗಿರ್ಬೋದು, ಆ ಗೌರವವನ್ನು ನೀಡ್ತಾ ಇರ್ತೀವೋ ಆ ಸಂದರ್ಭದಲ್ಲಿ ನಿಮ್ಮ ಹತ್ರ ಲಕ್ಷ್ಮೀ ಇರುತ್ತೆ. ಅಂತಹ ಪ್ರದೇಶದಲ್ಲಿ ಲಕ್ಷ್ಮೀ ವಾಸ ಮಾಡ್ತಾರೆ. ಲಕ್ಷ್ಮಿ ಅಂದರೆ not only the money, ನಿಮ್ಮ ರೆಸ್ಪೆಕ್ಟ್ ಆಗಿರ್ಬೋದು, ನಿಮ್ಮ ಮಾತಿಗೆ ಬೆಲೆ ಆಗಿರ್ಬೋದು, ಗೌರವ, ಕೀರ್ತಿ, ಇವೆಲ್ಲವೂ ಕೂಡ ನಿಮಗೆ ಸಿಗುವಂತಹ ಲಕ್ಷ್ಮಿ. ಆದ್ದರಿಂದ ಸ್ತ್ರೀಯರೊಂದಿಗೆ ವ್ಯವಹಾರಗಳು ಮಾಡುವಂತಹ ಸಂದರ್ಭಗಳಲ್ಲಿ, ಸ್ತ್ರೀಯರೊಂದಿಗೆ ಸಂಭಾಷಿಸುವಂತಹ ಸಂದರ್ಭಗಳಲ್ಲಿ ಸಾಕಷ್ಟು ನೀವು ತಾಳ್ಮೆಯಿಂದ, ಸಾಕಷ್ಟು ವಿಷಯಗಳಲ್ಲಿ ಅಭಿಮಾನ ಮತ್ತು ಗೌರವದಿಂದ ನೀವು ವರ್ತನೆ ಮಾಡಬೇಕಾಗಿರುತ್ತೆ. ಇನ್ನು ಸ್ವಲ್ಪ ಪಾರ್ಟಿ, ಪಬ್ಬು, ವಿಲಾಸಗಳಿಗೆ ಬ್ರ್ಯಾಂಡೆಡ್ ವೆಹಿಕಲ್ ಆಗಿರ್ಬೋದು, ಬ್ರ್ಯಾಂಡೆಡ್ ಡ್ರೆಸ್ಸಸ್ ಆಗಿರ್ಬೋದು, ಬ್ರ್ಯಾಂಡೆಡ್ ಈ ರೀತಿ ಪ್ರತಿಯೊಂದು ಬ್ರ್ಯಾಂಡ್ ಕ್ವಾಲಿಟಿ ಮೇಲೆ ಹೋಗ್ತಾ ಇರ್ತೀರ, ವಿಲಾಸಕ್ಕೆ ಜಾಸ್ತಿ ಖರ್ಚು ಮಾಡ್ತಿರ್ತೀರ. ಸೊ ಆದ್ದರಿಂದ ಈ ವಿಲಾಸ ಪುರುಷರು ಅಂತಲೇ ಹೇಳ್ಬೋದು, ವಿಲಾಸ ಜೀವಿಗಳು ಅಂತಲೇ ಹೇಳ್ಬೋದು. ಇನ್ನು ಸ್ತ್ರೀಯರಿಗೆ ಮುಖ್ಯವಾಗಿ ಇವರಿಗೆ ಕೆಲವೊಂದು ಆರೋಗ್ಯ ಸಮಸ್ಯೆಗಳಲ್ಲಿ ಹುಷಾರಾಗಿರಬೇಕಾಗುತ್ತೆ. ಅದರಲ್ಲಿ ಮುಖ್ಯವಾಗಿ ಈ UTR, urinary respiratory ಈ ರೀತಿ ಆಗಿರ್ಬೋದು, ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ಸ್ ಆಗಿರ್ಬೋದು, ಅಥವಾ ಥೈರಾಯ್ಡಿಕ್ PCD, PCO ಈ ರೀತಿ ಸಮಸ್ಯೆಗಳಿಂದ ಬಳಲ್ತಾ ಇರ್ತಾರೆ. ಅದೇ ರೀತಿ ಸ್ವಲ್ಪ ಈ ಪ್ರೆಗ್ನೆನ್ಸಿ ಟೈಮಲ್ಲಿ ಡಯಾಬಿಟಿಕ್ ಆಗುವಂತಹ ಸಮಸ್ಯೆಗಳು ಇರುತ್ತೆ. ಸಂತಾನೋತ್ಪತ್ತಿಯಲ್ಲಿ ಸ್ವಲ್ಪ ತೊಂದರೆಗಳಾಗ್ಬೋದು, ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇತ್ಯಾದಿ ವಿಷಯಗಳಿರುತ್ತೆ. ಸೊ ಈ ಆರೋಗ್ಯದ ಸಮಸ್ಯೆ ಬಗ್ಗೆ ನೀವು ಜಾಸ್ತಿ ಕಾಳಜಿ ವಹಿಸಬೇಕಾಗಿರುತ್ತೆ. ಇನ್ನು ಮೂರು ಪಾದಗಳ ಬಗ್ಗೆ ಹೇಳಿದ್ದೀವಲ್ವ, ಇನ್ನು ನಾಲ್ಕನೇ ಪಾದದಲ್ಲಿ ಹುಟ್ಟಿರುವಂತಹ ವ್ಯಕ್ತಿಗಳು ಒಂದು ರೀತಿ ಸ್ಟ್ರಿಕ್ಟ್ ಹಿಟ್ಲರ್ ಥರ ಕಠಿಣವಾಗಿ ಮಾತನಾಡುವಂತಹ ಸ್ವಭಾವ ಇರುತ್ತೆ, ಅಗ್ರೆಸಿವ್ ನೇಚರ್ ಜಾಸ್ತಿ ಇರುತ್ತೆ, ಸ್ವಲ್ಪ ಮಾತಿಗೆ ಒಂದು ಗಾಂಭೀರ್ಯತೆ ಇರುತ್ತೆ. ಕಠಿಣವಾಗಿರುವಂತಹ ಮಾತುಗಳಿಂದ ಅನಾವಶ್ಯಕವಾಗಿ ಕೆಲವೊಂದು ಮಾತುಗಳು ಜಾರೋದ್ರಿಂದ, ಕೆಲವೊಂದು ಮಾತುಗಳಿಂದ ಆ ಕ್ಷಣಿಕಾವೇಶದಲ್ಲಿ ಆಡುವಂತಹ ಕೆಲವೊಂದು ಮಾತುಗಳಿಂದ ಇವರಿಗೆ ಸ್ನೇಹಿತರಿಗಿನ್ನ ಶತ್ರುಗಳು ಅಥವಾ ಭಯ, ಶತ್ರುಗಳಂತ ಹೇಳೋಕ್ಕಾಗಲ್ಲ, ಇವರನ್ನು ಕಂಡ್ರೆ ಸ್ವಲ್ಪ ಭಯ ಬೀಳುವಂತಹ ಸಂದರ್ಭಗಳು ಜಾಸ್ತಿ ಇರುತ್ತೆ, ಭಯವನ್ನು ಉಂಟು ಮಾಡುತ್ತೆ ಇಂತಹ ವ್ಯಕ್ತಿಗಳಲ್ಲಿ. ಪರ್ಟಿಕ್ಯುಲರಾಗಿ ಇವರಿಗೆ ವ್ಯಾಪಾರಗಳು ಅಷ್ಟು ಸೂಕ್ತವಾಗಿ ಕೂಡಿ ಬರೋಲ್ಲ. ಮುಖ್ಯವಾಗಿ ಇನ್ ಕೇಸ್ ಏನಾದರೂ ವ್ಯಾಪಾರ, ಬಿಸ್ನೆಸ್, ಫ್ಯಾಮ್ಲಿ ಮಾಡಬೇಕಂದ್ರೂ ಇವರಿಗೆ ಸ್ವಸ್ಥಳಕ್ಕಿಂತ ಬೇರೆ ನಗರಗಳಲ್ಲಿ, ಬೇರೆ ಪ್ರದೇಶಗಳಲ್ಲಿ, ಇತರ ಪ್ರದೇಶಗಳಲ್ಲಿ ಏನಾದರೂ ಈ ರೀತಿ ವ್ಯಾಪಾರ ವ್ಯವಹಾರಗಳಿಟ್ಕೊಂಡ್ರೆ ಅದ್ಭುತವಾಗಿರುತ್ತೆ. ಇನ್ನು ಮುಖ್ಯವಾಗಿ ಇವರಿಗೆ ಫ್ಯಾಮ್ಲಿ ಅಂದರೆ ತುಂಬ ಎಮೋಷ್ನಲ್. ಫ್ಯಾಮ್ಲಿಗೋಸ್ಕರ ಏನು ಮಾಡೋದಕ್ಕಾದರೂ ರೆಡಿ ಇರ್ತಾರೆ. ಫ್ಯಾಮ್ಲಿಗೆ ಏನಾದರೂ ಸಮಸ್ಯೆ ಬಂದರೆ ತುಂಬ ಮನೋಚಿಂತನೆಗೆ, ಮನೋವೇದನೆಗೆ ಇವರು ತುಂಬ ಭಾವುಕರಾಗಿಬಿಡ್ತಾರೆ. ತುಂಬ ಏನೇ ಅವಶ್ಯಕತೆ ಬಂದ್ರೂ ಮುಂದೆ ಇದ್ದು ಆ ಸಮಸ್ಯೆಯನ್ನು ಪರಿಷ್ಕಾರ ಮಾಡ್ತಾರೆ. ಆದರೆ ಇವರ ನಿರೀಕ್ಷೆ ಮಾಡಿದ ರೀತಿ ಫ್ಯಾಮ್ಲಿ ಮೆಂಬರ್ಸ್ ಇವರೊತ್ತಿಗೆ ಆ ರೀತಿ ಇರಲ್ಲ, ರಿವರ್ಸ್ ಆಗಿರುತ್ತಾರೆ. ಏನು ಕೇರೇ ಮಾಡಲ್ಲ. ಇವರೆಷ್ಟು ವಿಷಯಗಳನ್ನು ಕೇರ್ಫುಲ್ಲಾಗಿ ಹೇಳಿದ್ರು ಅಯ್ಯೋ ಪ್ರತಿ ಸಾರಿ ಏನೋ ಗೊಣಗ್ತಾ ಇರ್ತಾನೆ, ಎಲ್ಲೋ ವಿಷಯಗಳನ್ನು ಹೇಳಿದ್ರು ಅವರು ಬೇಜವಾಬ್ದಾರಿಯಾಗಿ ತಗೊಳ್ತಾರೆ, ಲೈಟಾಗಿ ತಗೊಳ್ತಾರೆ. ಆದ್ದರಿಂದ ಇವರು ಎಕ್ಸ್ಪೆಕ್ಟ್ ಮಾಡ್ತಾ ನಿರೀಕ್ಷೆ ಮಾಡ್ತಾ ಇರುವಂತಹ ಅಪೋಸಿಟ್ ರೆಸ್ಪಾನ್ಸ್ ಅನ್ನೋದು ಸ್ವಲ್ಪ ಎಗೇನ್ಸ್ಟ್ ಆಗಿರುತ್ತೆ. ಇನ್ನು ಈ ಪುನರ್ವಸು ನಕ್ಷತ್ರದವರ ಈ ನಾಲ್ಕನೇ ಪಾದದಲ್ಲಿ ಹುಟ್ಟಿರುವಂತಹ ವ್ಯಕ್ತಿಗಳಿಗೆ ಮುಖ್ಯವಾಗಿ ನಿಮಗೆ ರಿಯಲ್ ಎಸ್ಟೇಟ್ ಅಂದರೆ ಭೂಮಿ ತಾಯಿಗೆ ಸಂಬಂಧಪಟ್ಟಿರುವಂತಹ ವ್ಯಾಪಾರ ವ್ಯವಹಾರಗಳು, ಅಂದರೆ ಭೂಮಿ ತಾಯಿಗೆ ಸಂಬಂಧಪಟ್ಟಿರುವಂತಹ ಸಸ್ಯ ನರ್ಸರಿ ಆಗಿರ್ಬೋದು, ಅಕ್ವಾಕಲ್ಚರ್ ಆಗಿರ್ಬೋದು, ಅಥವಾ ಸೀಡ್ ಬಿಸ್ನೆಸ್ ಆಗಿರ್ಬೋದು, ರಿಯಲ್ ಎಸ್ಟೇಟ್ ಆಗಿರ್ಬೋದು, ಈಗ ಹೊಲಗಳನ್ನು ಮಾರಿ ಮತ್ತು ಅದನ್ನು ಮತ್ತಿಕೊಳ್ಳುವಂತಹ ವ್ಯಾಪಾರಗಳಾಗಿರ್ಬೋದು, ಈ ಸ್ಪರ್ಧೆಗಳಾಗಿರೋ ಅಂದರೆ ಈ ಕ್ರೀಡೆ ಚಟುವಟಿಕೆಯಲ್ಲಿ ಅದ್ಭುತವಾಗಿ ಪ್ರದರ್ಶನ ಮಾಡ್ತಾ ಇರ್ತಾರೆ, ಸಾಹಸ ಕ್ರೀಡೆಗಳಿಗೆ ಕೈ ಹಾಕ್ತಿರ್ತಾರೆ. ಇಂತಹ ವ್ಯಕ್ತಿಗಳು ಪಾಲಿಟಿಕ್ಸಲ್ಲಿ ತುಂಬ ಚೆನ್ನಾಗಿದೆ. ಯಾಕಂದರೆ ಇವರು ಆ ಗೆಲುವನ್ನು ಇಷ್ಟಪಡ್ತಾರೆ, ಸ್ಪೋರ್ಟಿವ್ ನೇಚರ್ ಅನ್ನೋದಿರುತ್ತೆ, ಕಾಂಪಿಟೇಷನ್ಸ್ ಇಷ್ಟಪಡ್ತಾರೆ. ಮುಖ್ಯವಾಗಿ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಉತ್ತಮ ರೀತಿಯಲ್ಲಿ ಪ್ರದರ್ಶನ ಮಾಡಿ ಇವರು ಉತ್ತಮ ಗೌರ್ಮೆಂಟ್ ಸರ್ಕಾರಿ ಉದ್ಯೋಗವನ್ನು ಪಡೆಯೋದಕ್ಕೆ ಇವರಿಗೆ ತುಂಬ ಅವಕಾಶವಿರುತ್ತೆ ಈ ನಾಲ್ಕನೇ ಪದದಲ್ಲಿ ಹುಟ್ಟಿರುವಂತಹ ಈ ವ್ಯಕ್ತಿಗಳಿಗೆ. ಆದ್ದರಿಂದ ಈ ರೀತಿ ಪ್ರೊಫೆಷನ್ಸ್ ಮುಖಾಂತರ ಮಾಡ್ಕೊಂಡಿರ್ತಾರೆ. ಈಗ ಗುರು ಅನುಕೂಲ ಇರೋದರಿಂದ, ಗುರು ಅನುಕೂಲ, ಗುರು ಆಶೀರ್ವಾದದಿಂದ, ಗುರುಗ್ರಹದ ದೇವಗೃಹ ಬೃಹಸ್ಪತಿಯ ಆಶೀರ್ವಾದದಿಂದ ಇವರಿಗೆ ದೈವದ ಮೇಲೆ ನಂಬಿಕೆ ಅಪಾರವಾಗಿರುವಂತಹ ವಿಶ್ವಾಸ ಇರುತ್ತೆ. ದಾನ ಧರ್ಮಗಳು ಇತ್ಯಾದಿ ಒಳ್ಳೆಯ ಕೆಲಸಗಳು ಮಾಡ್ತಾ ಇರ್ತಾರೆ, ಚಾರಿಟೀಸಿಗೆ ಡೊನೇಷನ್ ಕಟ್ತಾ ಇರ್ತಾರೆ. ಮತ್ತು ಯಾರಾದರೂ ಕಷ್ಟದಲ್ಲಿದ್ದಾರೆ ಅಂದರೆ ಫಸ್ಟ್ ಪರ್ಸನ್ನಾಗಿ ಇವರು ತಮ್ಮ ಕಾಂಟ್ರಿಬ್ಯೂಷನ್ ನೀಡ್ತಾ ಇರ್ತಾರೆ. ಇನ್ನು ಇವರ ಜೀವನದಲ್ಲಿ ಕೆಲವೊಂದು ವಿಷಯಗಳು, ಸಾಲಗಳು, EMIಗಳು, ಲೋನ್ಗಳು ತೀರಿಸೋದು ಇತ್ಯಾದಿ ಕಮಿಟ್ಮೆಂಟ್ಸ್ ಅನ್ನೋದು ಜಾಸ್ತಿ ಇಟ್ಕೊಂಡಿರ್ತಾರೆ. ಇನ್ನು ವೈಯಕ್ತಿಕ ಜೀವನ ರೀತಿಯ ವೈವಾಹಿಕ ಜೀವನವನ್ನು ನೋಡಿದ್ರೆ ಮುಖ್ಯವಾಗಿ ಪರ್ಟಿಕ್ಯುಲರ್ ಆಗಿ ಒಂದು ವಿಷಯ ಏನಂದರೆ, ಇವರ ವೈಯಕ್ತಿಕ ಜಾತಕವನ್ನು ಏನಾದರೂ ಕೆಲವೊಂದು ಈ punarvasuu ನಕ್ಷತ್ರದ ಜಾತಕರಲ್ಲಿ ಮುಖ್ಯವಾಗಿ ಇವರ ವೈಯಕ್ತಿಕ ಜಾತಕದಲ್ಲಿ ಶನಿ ಏನಾದರೂ ನೀಚ ಸ್ಥಾನದಲ್ಲಿ ಅಥವಾ ನೀಚ ಗ್ರಹಗಳ ಜೊತೆ ಅಥವಾ ಕೆಲವೊಂದು ಬಲಹೀನವಾಗಿರುವಂತಹ ಸಂದರ್ಭಗಳಲ್ಲಿ ಇವರಿಗೆ ವೈವಾಹಿಕ ಜೀವನ, ವಿವಾಹ ಆದ್ರೂ ಕೂಡ ಕೆಲವೇ ದಿನಗಳಲ್ಲಿ ಅತಿ ಶೀಘ್ರದಲ್ಲಿ ಆ ವಿವಾಹ ಬಂಧದಿಂದ ಹೊರಗಡೆ ಬರುವಂತಹ, ಅಂದರೆ ಡಿವೋರ್ಸ್ಗಾಗುವಂತಹ ಚಾನ್ಸಸ್ ಇರುತ್ತೆ. ಈಗ ಶನಿ ಬಲವಾಗಿದ್ರೂ ಚೆನ್ನಾಗಿರುತ್ತಾ ಅಂದರೆ ಚೆನ್ನಾಗಿರ್ತಾರೆ, ಆದರೆ ನಿಮ್ಮದು ನಿಮ್ಮದು ನಮ್ಮದು ನಮ್ಮದೇ ಅನ್ನೋ ರೀತಿಯಲ್ಲಿ ಒಂದು ಆರ್ಟಿಫಿಷಿಯಲ್ ಲೈಫ್ನ ಲೀಡ್ ಮಾಡ್ತಾ ಇರ್ತಾರೆ. ವೈವಾಹಿಕ ಜೀವನದಲ್ಲಿ ಒಂದು ಏನೋ ನಡ್ಕೊಂಡು ಹೋಗಬೇಕು ಅನ್ನುವ ರೀತಿಯಲ್ಲಿ ನಡ್ಕೊಂಡು ಹೋಗ್ತಾ ಇರುತ್ತೆ. ಅಂದರೆ ವೈವಾಹಿಕ ಜೀವನ ಅಷ್ಟೊಂದು ಎಕ್ಸ್ಟ್ರೀಮ್ ಲೆವೆಲಲ್ಲಿ ಅದ್ಭುತವಾಗಿರುತ್ತೆ ಅಂತ ಹೇಳುವುದಕ್ಕೆ ಆಗೋಲ್ಲ ಅಂತಾನೂ ಹೇಳ್ಬೋದು. ಮುಖ್ಯವಾಗಿ ಎಷ್ಟೇ ಅನುಕೂಲ ಇದ್ರೂ ಆ ಮ್ಯಾರಿಟಲ್ ಲೈಫಲ್ಲಿರುವಂಥ ಒಂದು ಸಂತೃಪ್ತಿ ಆಗಿರಲಿ, ಒಂದು ಸ್ಯಾಟಿಸ್ಫ್ಯಾಕ್ಷನ್ ಆಗಿರಲಿ, ಆ ಲವ್ ಆ್ಯಂಡ್ ಎಫೆಕ್ಷನ್ ಆಗಿರಲಿ ಸ್ವಲ್ಪ ಕಮ್ಮಿನೇ ಅಂತ ಹೇಳ್ಬೋದು. ಇನ್ನು ಈ ಶುಕ್ರನ ಆಶೀರ್ವಾದದಿಂದ ಈ ನಕ್ಷತ್ರದವರಿಗೆ ಯಾವುದಾದ್ರೂ ಆಪತ್ತು ಬಂತು, ಇಮಿಡಿಯೇಟಾಗಿ ಹಣಕಾಸು ಬೇಕು, ಸಹಾಯ ಸಹಕಾರಗಳು ಬೇಕು ಅನ್ನುವಂಥ ಸಂದರ್ಭಗಳಲ್ಲಿ ಇವರಿಗಿರುವಂತಹ ಸ್ನೇಹಿತರಾಗಿರ್ಬೋದು, ಬಂಧುಗಣದಿಂದ ಆಗಿರ್ಬೋದು, ಮನೆಯಲ್ಲಿರುವಂತಹ ಕುಟುಂಬಸ್ಥರ ಸಹಕಾರದಿಂದ ಆಗಿರ್ಬೋದು, ಆ ಪರ್ಟಿಕ್ಯುಲರ್ ಟೈಮ್ ಕರೆಕ್ಟಾಗಿ ಕೆಲವೊಂದು ವಿಷಯಗಳು ಇವರಿಗೆ ಯಾದೃಚ್ಛಿಕವೋ ಅದೃಷ್ಟವೋ ಅನ್ನೋ ರೀತಿಯಲ್ಲಿ ಕೆಲವೊಂದು ವಿಷಯಗಳಲ್ಲಿ ಸಹಾಯ ಸಹಕಾರ ಅನ್ನೋದು ನಡೀತಾ ಇರುತ್ತೆ. ಇನ್ನು ನಾಲ್ಕು ಪಾದಗಳನ್ನು ನಾವು ಕ್ಲುಪ್ತವಾಗಿ ವಿಶ್ಲೇಷಣೆ ಮಾಡುವುದಾದರೆ, ಮೊದಲನೇ ಪಾದದಲ್ಲಿ ಹುಟ್ಟಿದವರು ಸ್ಥಿರತ್ವ, ತುಂಬ ಅಗ್ರೆಸಿವ್ ನೇಚರ್, ತುಂಬ ಕೋಪದ ಸ್ವಭಾವ, ಇವರ ವೃತ್ತಿ ಧರ್ಮದಲ್ಲಿ ತುಂಬ ನಿಷ್ಠಾವಂತರಾಗಿರಬಹುದು, ದೃಢವಾಗಿರುತ್ತೆ, ಸ್ಥಿರತ್ವವಾಗಿರುತ್ತೆ. ಯೂನಿಫಾರ್ಮ್ ಧರಿಸುವಂತಹ ಉದ್ಯೋಗಗಳು, ಅದು ಪೊಲೀಸ್ ಆಗಿರ್ಬೋದು, ಡಿಫೆನ್ಸ್ ಆಗಿರ್ಬೋದು, ಆರ್ಮಿ ಆಗಿರ್ಬೋದು, ಮತ್ತು ಈ ರೀತಿ ಈ ಪರ್ಟಿಕ್ಯುಲರಾಗಿ ತುಂಬ ಕಷ್ಟಪಟ್ಟು ಹಾರ್ಡ್ ವರ್ಕ್ ಮಾಡುವಂತಹ IT software ವಿಷಯಗಳಾಗಿರ್ಬೋದು, ಇವರಿಗೆ ಅತ್ಯಂತ ಸೂಕ್ತವಾಗಿರುವಂತಹ ಪ್ರೊಫೆಷನಲ್ಸ್ ಆಗಿರ್ತಾರೆ. ಈ ಪ್ರೊಫೆಷನಲ್ಸಲ್ಲಿ ಅವರು ತಮ್ಮ ಜೀವನವನ್ನು ಕಳೀತಾ ಇರ್ತಾರೆ. ಇವರಿಗೆ ಮುಖ್ಯವಾಗಿ ಆರೋಗ್ಯದಲ್ಲಿ ಈ ರಕ್ತದೋಷ ಅಂದರೆ ಬ್ಲಡ್ ಪ್ರೆಷರ್ ರಿಲೇಟೆಡ್ ಸಮಸ್ಯೆ, ವಯಸ್ಸಾಗದಂತೆ ತೂಕ ಹೆಚ್ಚಾಗುವುದು, ಕೊಲೆಸ್ಟ್ರಾಲ್ ಇಶ್ಯೂಸ್ ಬರೋದು, BP ಇತ್ಯಾದಿ ವಿಷಯಗಳು ಬರ್ತಾ ಇರುತ್ತೆ. ಆದ್ದರಿಂದ ಮುಖ್ಯವಾಗಿ ಈ ಮೊದಲನೇ ಪಾದದಲ್ಲಿ ಹುಟ್ಟಿದವರು ಈ ರಕ್ತದೋಷ ಇರೋದರಿಂದ ಆಹಾರ ವಿಷಯದಲ್ಲಾಗಿರ್ಬೋದು, ಅಭ್ಯಾಸಗಳ ವಿಷಯದಲ್ಲಾಗಿರ್ಬೋದು, ದೈನಂದಿನ ವ್ಯಾಯಾಮ ಮಾಡೋದಾಗಿರ್ಬೋದು ತುಂಬ ಬರುತ್ತೆ. ಯಾಕಂದರೆ ಇದು ಮೊದಲನೇ ಪಾದ ಮೇಷನವಾಂಶ. ಮೇಷನವಾಂಶಕ್ಕೆ ಯಾರು? ಕುಜ. ಕುಜ ಅಂದ್ರೇ ಕೆಂಪು ರಕ್ತ. ಸೊ ಈ ಮೊದಲನೇ ಪಾದದಲ್ಲಿರುವಂತಹ ವ್ಯಕ್ತಿಗಳಿಗೆ ನಿಮಗೆ ಈ ಅಪಘಾತಗಳು, ವಾಹನ ಅಪಘಾತಗಳು ಆಗುವುದಕ್ಕೆ ಕಾರಣ ಚಾನ್ಸಸ್ ಇರುತ್ತೆ. ಆದ್ದರಿಂದ ನೀವು ವೆಹಿಕಲ್ ರೈಡ್ ಮಾಡುವಾಗ, ಕಾರ್ ಡ್ರೈವ್ ಮಾಡುವಾಗ ತುಂಬ ಮುಂಜಾಗ್ರತೆ ಕ್ರಮ, ಹೆಲ್ಮೆಟ್ ಹಾಕ್ಕೊಳ್ಳೋದಾಗಿರ್ಬೋದು, ಅಥವಾ ಫೋನ್ ಮಾತಾಡ್ತಾ ಗಾಡಿ ಓಡಿಸೋದಾಗಿರ್ಬೋದು, ಅಥವಾ ಮದ್ಯಪಾನ ಸೇವನೆ ಮಾಡಿ ಗಾಡಿ ಮಾಡೋದು, ಮ್ಯೂಸಿಕ್ಕನ್ನು ಕೇಳ್ತಾ ಗಾಡಿ ಮಾಡೋದು, ಏನೋ ಯೋಚನೆ ಮಾಡ್ತಾ ಗಾಡಿ, ದಯವಿಟ್ಟು ಈ ರೀತಿ ಮಾಡ್ಕೊಳ್ಳೋಕೆ ಹೋಗಬೇಡಿ. ನಿಮ್ಮ ಜೀವನ ನಿಮ್ಮ ಕೈಯಲ್ಲೇ ಇರುತ್ತೆ ಆ ಟೈಮಲ್ಲಿ. ಇನ್ನೊಂದು, ಎಷ್ಟೋ ನಿಮ್ಮ ಮೇಲೆ ಡಿಪೆಂಡ್ ಆಗಿರುವಂತಹ ವ್ಯಕ್ತಿಗಳು ನಿಮ್ಮ ಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತಾರೆ. ಸೊ ಆದ್ದರಿಂದ ಕಾರಲ್ಲಿ ಹೋಗುವಾಗ ಸೀಟ್ ಬೆಲ್ಟ್ ಹಾಕ್ಕೊಳ್ಳೋದು, ಫಾಸ್ಟಾಗಿ ಹೋಗೋದು, ಈ ರೀತಿ ಸಾಹಸ ಕೃತ್ಯಗಳಿಗೆ ನೀವು ಮಾಡಬಾರದು ಅಂತಲೂ ಹೇಳಬಹುದು. ಇನ್ನು ಎರಡನೇ ಪಾದ, ದ್ವಿತೀಯ ಪಾದಕ್ಕೆ ಬಂದು ಈ ಕಲಾರಂಗ, ಈ ಫಿಲಿಮ್ ಇಂಡಸ್ಟ್ರಿ, TV, cinema, ನಾಟಕ, ಮ್ಯೂಸಿಕ್, ಈ ಲಿರಿಸಿಸ್ಟಾಗಿ ಅಂದರೆ ಕ್ರಿಯೇಟಿವಿಟಿ ತುಂಬ ಜಾಸ್ತಿ ಇರುತ್ತೆ ಅವರಿಗೆ. ಹಾಡುಗಳು ಬರೆಯೋದ್ರಲ್ಲಿ, ಸ್ಕ್ರಿಪ್ಟ್ ಬರೆಯೋದ್ರಲ್ಲಿ, ಡೈಲಾಗ್ಸ್ ಬರೆಯೋದ್ರಲ್ಲಿ, ಆರ್ಟ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಡ್ರಾಯಿಂಗ್ಸ್ ಚೆನ್ನಾಗಿ ಆಗ್ತಿರ್ತಾರೆ. ಇನ್ನು ಈ ವ್ಯಕ್ತಿಗಳು ಬಾರ್ ಆ್ಯಂಡ್ ರೆಸ್ಟೋರೆಂಟು, ಮುಖ್ಯವಾಗಿ communication jobs, communication oriented jobs ಅನ್ನೋದು ತುಂಬ ಸೂಕ್ತವಾಗಿರುತ್ತೆ. ಇವರಿಗೆ ಲಕ್ ಕೂಡಿ ಬರಬೇಕು ಅಂದರೆ ಈ ಲೆಫ್ಟ್ ಇಯರ್ ಇರುತ್ತಲ್ವ, ಈ ಎಡ ಕಿವಿಗೆ ಒಂದು ಡೈಮಂಡಿಂದ ಮಾಡಿಸಿರುವಂತಹ ಒಂದು ಸ್ಮಾಲ್ ಇಯರ್ ರಿಂಗ್ನ, ಈಗ ಎಲ್ಲರೂ ಫ್ಯಾಷನ್ ಫ್ಯಾಷನ್ ಅಂತಾರೆ, ಆ್ಯಕ್ಚುಲಿ ಅದು ಫ್ಯಾಷನ್ ಅಲ್ಲ. ಪರ್ಟಿಕ್ಯುಲರಾಗಿ ನಿಮಗೆ ಅದೃಷ್ಟ ಕೂಡಿ ಬರಬೇಕು ಅಂದರೆ ಈ ಲೆಫ್ಟ್ ಇಯರ್ ರಿಂಗಿಗೆ ಈ ಎರಡನೇ ಪಾದದಲ್ಲಿ ಹುಟ್ಟಿದವರು ಒಂದು ಡೈಮಂಡ್ ಸ್ಟೋನ್ ಇರುವಂತಹ ಒಂದು ಇಯರ್ ರಿಂಗ್ನ ಧರಿಸೋದ್ರಿಂದ ನಿಮಗೆ ಅದೃಷ್ಟ ಅನ್ನೋದು ತುಂಬ ಕೂಡಿ ಬರುತ್ತೆ. ಸಾಕಷ್ಟು ವಿಷಯಗಳಲ್ಲಿ ಒಂದು ರಾಜಯೋಗ ಅನ್ನೋದು ನಿಮ್ಮ ಜೀವನದಲ್ಲಿ ಕೂಡಿ ಬರುತ್ತೆ. ಮುಖ್ಯವಾಗಿ ಈ ಎರಡನೇ ಪಾದದಲ್ಲಿ ಹುಟ್ಟಿರುವಂತಹ ವ್ಯಕ್ತಿಗಳಿಗೆ ಈ ಪ್ರೀತಿ, ಪ್ರೇಮ ಇವೆಲ್ಲ ಕಾಮನ್. ಎಷ್ಟು ಸಾರಿ ಪ್ರೀತಿಯಲ್ಲಿ ಬೀಳ್ತಾರೋ, ಎಷ್ಟು ಬ್ರೇಕಪ್ಗಳಾಗುತ್ತೋ, ಎಷ್ಟು ಪರಿಚಯಗಳಿರುತ್ತೋ. ಅದೇ ರೀತಿ ವೈವಾಹಿಕ ಜೀವನದಲ್ಲಿ ಕೂಡ ನೀವು ಕೆಲವೊಂದು ವಿಷಯಗಳಲ್ಲಿ ಕಾಂಪ್ರಮೈಸ್ ಮಾಡಿಕೊಂಡು ನೀವು ಶಾಶ್ವತ ಅಂದರೆ ಒಂದು ಅನುಬಂಧವನ್ನು ದೀರ್ಘಕಾಲವಾಗಿ ಆ ಪ್ರೀತಿ ಅನುರಾಗದಿಂದ ವೈವಾಹಿಕ ಜೀವನದಲ್ಲಿ ನೀವು ಇರಬೇಕಾಗಿರುತ್ತೆ. ಈ ವಿಷಯಗಳಲ್ಲಿ ಕೆಲವೊಂದು ಸಾರಿ ಕಂಪ್ರಮೈಸ್ ಆಗಬೇಕಾಗಿರುತ್ತೆ, ಕೆಲವೊಂದು ಸಾರಿ ಸ್ಯಾಕ್ರಿಫೈಸ್ ಮಾಡಬೇಕಾಗಿರುತ್ತೆ ಅಂತ ವಿಷಯಗಳನ್ನು ನೀವು ನೆನ್ಪಿಟ್ಕೋಬೇಕಾಗಿರುತ್ತೆ. ಇನ್ನು ಮೂರನೇ ಪಾದ ನೋಡಿದ್ರೆ ಮುಖ್ಯವಾಗಿ ಅವರಿಗೆ ವಿದೇಶಿ ಯೋಗಕ್ಕೆ ತುಂಬ ಅನುಕೂಲವಾಗಿರುತ್ತೆ. ವಿದೇಶದಲ್ಲಿ ವಿದ್ಯಾವಕಾಶಗಳಾಗಿರ್ಬೋದು, ವಿದೇಶದಲ್ಲಿ ಉದ್ಯೋಗಾವಕಾಶಗಳಾಗಿರ್ಬೋದು. ಮುಖ್ಯವಾಗಿ ವಿಪರೀತವಾದಿ ಹಣ ಸಂಪಾದನೆ ಮಾಡೋದಕ್ಕೆ stock market, stock exchange, business, ಈ ಟ್ರೇಡಿಂಗ್ ಆಗಿರ್ಬೋದು, ಅಕೌಂಟೆನ್ಸಿ, ಫಿನಾನ್ಸ್, ಈ ವಿಷಯಗಳಲ್ಲಿ ಪ್ರೊಫೆಷನ್ಸಲ್ಲಿ ಇವರು ಅದ್ಭುತವಾಗಿ ಹಣಕಾಸನ್ನು ಸಂಪಾದನೆ ಮಾಡ್ತಾ ಇರ್ತಾರೆ. ಎಕ್ಸ್ಪೋರ್ಟ್, ಇಂಪೋರ್ಟು, ಈ ರೀತಿ ತುಂಬ ಹಣಕಾಸಿನ ಉತ್ತಮ ರೀತಿಯಲ್ಲಿ ಶೀಘ್ರದಲ್ಲಿ ಶ್ರೀಮಂತರಾಗುವಂತಹ ಲಕ್ಷಣಗಳು ಮೂರನೇ ಪಾದದಲ್ಲಿ ನಾವು ನೋಡಬಹುದು. ಇವರಿಗೆ ಜೀವನದಲ್ಲಿ ಸಾಮಾನ್ಯವಾಗಿ ಹೋಗ್ತಾ ಇರುತ್ತೆ. ಇವೆಲ್ಲ ಹೇಳ್ತಾ ಇದ್ದೀರಾ, ಏನೂ ನಡೀತಾ ಇಲ್ಲ, ಸಾಮಾನ್ಯವಾಗಿ ಹೋಗ್ತಾ ಇದೆ ಅಂತ ಅನ್ಕೋಬೋದು. ಬಟ್ ಆಕಸ್ಮಿಕವಾಗಿ ನಡೆಯುವಂತಹ ಕೆಲವೊಂದು ವಿಷಯಗಳಿಂದ ನಿಮ್ಮ ಜೀವನದಲ್ಲಿ ಸಾಕಷ್ಟು ವಿಷಯಗಳಲ್ಲಿ ಅನುಕೂಲತೆ ಇರುತ್ತೆ. ಇನ್ನು ಇವರು ಈ ಕಣ್ಣು, ಮೂಗು, ಕಿವಿ ಸಂಬಂಧ, ಥ್ರೋಟು, ಈ ರೀತಿ ಇನ್ಫೆಕ್ಷನ್, ENT ಇಶ್ಯೂಸಲ್ಲಿ ಸ್ವಲ್ಪ ಆರೋಗ್ಯ ಸಮಸ್ಯೆಗಳು ಬರ್ಬೋದು, ಹುಷಾರಾಗಿರಬೇಕಾಗತ್ತೆ. ಈ ನರಗಳಿಗೆ ಸಂಬಂಧಪಟ್ಟಿರುವಂತಹ ಸಮಸ್ಯೆಗಳು ಇರುತ್ತೆ. ಸೊ ಅದರ ಬಗ್ಗೆ ನೀವು ಕಾಳಜಿ ವಹಿಸಬೇಕಾಗಿರುತ್ತೆ. ಇನ್ನು ನಾಲ್ಕನೇ ಪಾದ ನೋಡಿದ್ರೆ ಇದು ಕಟಕ ರಾಶಿಗೆ ಸಂಬಂಧಪಟ್ಟಿರುವಂತಹ ನಕ್ಷತ್ರ ಪಾದ ಆಗಿರುತ್ತೆ. ಮೊದಲನೇ ಮೂರು ಪಾದಗಳು ಮಿಥುನ ರಾಶಿ, ಕೊನೆಯ ಪಾದ ಕಟಕ ರಾಶಿ. ಇದಕ್ಕೆ ಅಧಿಪತಿ ಚಂದ್ರ ಆಗಿರೋದ್ರಿಂದ ಇವರಿಗೆ ಒಂದು ಆಕರ್ಷಣೆ ಇರುತ್ತೆ. ಯಾವ ರೀತಿ ಆಕರ್ಷಣೆ ಅಂದರೆ ಮಾತಿನ ಮುಖಾಂತರ ಸೆನ್ಸ್ ಆಫ್ ಹ್ಯೂಮರ್ ಎಕ್ಸಲೆಂಟ್ ಆಗಿರುತ್ತೆ. ಇವರ ಹತ್ರ ಮಾತಾಡಬೇಕು, ಇವರು ಅಂದರೆ ಇವರ ಒಂದು ನಾಲ್ಕೈದು ಜನರಲ್ಲಿ ಈ ವ್ಯಕ್ತಿಗಳಿದ್ದಾರೆ ಅಂದರೆ ತುಂಬ ಒಂದು ಆ ದಿನ ಒಂದು ರೀತಿಯ ಒಂದು ಫುಲ್ಲು ನಕ್ಕಿ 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 ಸುಸ್ತಾಗಬೇಕು. ಆ ರೀತಿ ತಮಾಷೆಯಿಂದ ಮಾತಾಡೋದಾಗಿರ್ಬೋದು, ಆ ಜೋಕ್ಸ್ ಹಾಕೋದಾಗಿರ್ಬೋದು, ಅದ್ಭುತವಾಗಿರುವಂತಹ ಈ ಕ್ವಾಲಿಟೀಸ್ ಅಂತ ಈಗ ಸ್ಟ್ಯಾಂಡಪ್ ಕಮೆಡಿಯನ್ಸ್ ಆಗಿರ್ಬೋದು, ಈ ರೀತಿ ಈ ವಿಷಯಗಳೆಲ್ಲ ಈ ಕ್ವಾಲಿಟೀಸ್ ಅನ್ನೋದು ಇವರಲ್ಲಿ ನಾವು ಜಾಸ್ತಿ ನೋಡಬಹುದು. ಇನ್ನು ಇವರಿಗೆ ದ್ರವ ಪದಾರ್ಥ ಸಂಬಂಧಪಟ್ಟಿರುವಂತಹ ಬಿಸ್ನೆಸ್, ಅದು ಹಾಲಾಗಿರ್ಬೋದು, ವಾಟ್ರ್ ಆಗಿರ್ಬೋದು, ತುಪ್ಪ ಆಗಿರ್ಬೋದು, ಎಣ್ಣೆ ಆಗಿರ್ಬೋದು. ಎಣ್ಣೆ ಅಂದರೆ ಲೈಕ್ ಕುಕ್ಕಿಂಗ್ ಆಯಿಲ್ ಆಗಿರ್ಬೋದು, ಅಥವಾ ಆ ಎಣ್ಣೆನೂ ಲೈಕ್ ಲಿಕ್ಕರ್, ಈ ರೀತಿ ಬಿಸ್ನೆಸ್ಸಲ್ಲಿ ಕೂಡ ತುಂಬ ಹಣ ಕಾಸಿನ ಯೋಗ, ಅದ್ಭುತವಾಗಿರುವಂತಹ ಲಾಭಗಳನ್ನೋದು ಬರುತ್ತೆ. ಅದ್ಭುತವಾಗಿರುವಂತಹ ಧನಯೋಗ ಅನ್ನೋದಿರುತ್ತೆ. ಇವರಲ್ಲಿ ನಾವು ತುಂಬ ಫಿನಾನ್ಸ್ ಮಾಡೋರು, ಬಡ್ಡಿ ವ್ಯಾಪಾರಸ್ಥರು, ಬಡ್ಡಿ ವ್ಯಾಪಾರ ಮಾಡುವಂತಹ ವ್ಯಕ್ತಿಗಳು ಈ ನಾಲ್ಕನೇ ಪಾದದಲ್ಲಿ ಹುಟ್ಟಿರ್ತಾರೆ. ಇವರಿಗೆ ಸ್ವಲ್ಪ ಕೊಲೆಸ್ಟ್ರಾಲು, ಹಾರ್ಟ್ ರಿಲೇಟೆಡ್ ಡಿಸೀಸಸ್ಸು, ಈ ಗ್ಯಾಸ್ಟ್ರಿಕ್ ಡೈಜೆಷನ್ ಸಂಬಂಧಪಟ್ಟಿರುವಂತಹ ಸಮಸ್ಯೆಗಳಿರುತ್ತೆ. ಸಮಯ ಅಂದರೆ ಮಸಾಲಯುತ ಪದಾರ್ಥಗಳನ್ನು ದೂರ ಇಡೋದು, ಸಮಯಕ್ಕೆ ತಕ್ಕಂತೆ ಊಟ ಮಾಡೋದು, ವಿಶ್ರಾಂತಿ ಇವರಿಗೆ ಬೇಕಾಗಿರುತ್ತೆ. ಇನ್ನು ಈ ವರ್ಷದಲ್ಲಿ ಸ್ವಲ್ಪ ಈ ಜುಲೈಯಿಂದ ಡಿಸೆಂಬರ್ವರೆಗೆ ಈ ನಾಲ್ಕು ನಕ್ಷತ್ರದವರೆಗೆ ಯಾವ ರೀತಿ ಇರುತ್ತೆ ಅಂತ ವಿಷಯಗಳು ತಗೊಳ್ಳೋದಿದ್ದರೆ, ಸ್ವಲ್ಪ ಮಾಡುವಂತಹ ಡೆಸಿಷನ್ಸಲ್ಲಿ ತಗೊಳ್ಳುವಂತಹ ಕೆಲವೊಂದು ವಿಷಯಗಳಲ್ಲಿ ನಿಮಗೆ ಕನ್ಫ್ಯೂಷನ್ಸ್ ಸ್ಟೇಟಲ್ಲಿರ್ತೀರ. ಈ ನಿರ್ಧಾರ ತಗೊಳ್ಳೋ ಬೇಡವಾ, ಮತ್ತೊಂದು ನಿರ್ಧಾರ ಮಾಡಲಾ ಬೇಡವಾ. ಸ್ವಲ್ಪ ಜುಲೈಯಿಂದ ನೋಡುವುದಾದರೆ ಕೆಲವೊಂದು ನಿರ್ಧಾರಗಳು ತಗೊಳ್ಳೋದ್ರಲ್ಲಿ, ಸ್ಥಾನ ಬದಲಾವಣೆ ಮಾಡೋದರಲ್ಲಿ, ಅನಿರೀಕ್ಷಿತವಾಗಿ ಕೆಲವೊಂದು ವರ್ಗಾವಣೆಗಳಾಗೋದು, ಟ್ರಾನ್ಸ್ಫರ್ಗಳು ಬರೋದು, ಫಿನಾನ್ಷಿಯಲ್ ಇಶ್ಯೂಸ್ ಬರೋದು, ಈ ರೀತಿ ಕೆಲವೊಂದು ಗೊಂದಲಗಳಿರುತ್ತೆ. ಇದು ನಾನು ಮಾಡ್ತಾ ಇರೋದು ಕರೆಕ್ಟಾ ತಪ್ಪಾ, ಆಯ್ಕೆ ಮಾಡ್ಕೊಂಡಿರೋದು ಕರೆಕ್ಟಾಗಿದೆಯಾ ಅಂದರೆ ನಿಮ್ಮಲ್ಲೇ ಒಂದು ಕನ್ಫ್ಯೂಷನ್ ಸ್ಟೇಟಲ್ಲಿರ್ತೀರ. ಏನಾಗುತ್ತೆ ಅನ್ನುವಂಥ ಒಂದು ಭಯ ಆತಂಕದಲ್ಲಿರ್ತೀರ. ಕೆಲವೊಂದು ಸಂದರ್ಭದಲ್ಲಿ ಹಣಕಾಸಿಗೆ ಸಂಬಂಧಪಟ್ಟಿರುವಂತಹ ಸಮಸ್ಯೆಗಳು ಬರ್ಬೋದು, ಸಾಲಗಳು ಮಾಡುವಂತಹ ಸಮಸ್ಯೆಗಳು ಬರಬಹುದು. ಆದ್ದರಿಂದ ಈಗ ಏನಿದೆಯೋ ಆ ಸೇವಿಂಗ್ಸ್ನ ಆಲ್ಮೋಸ್ಟ್ ಅನ್ಎಕ್ಸ್ಪೆಕ್ಟೆಡ್ ಎಕ್ಸ್ಪೆನ್ಸಸ್ ಮಾಡದೆ ಅನಾವಶ್ಯಕ ಖರ್ಚುಗಳನ್ನು ಕಮ್ಮಿ ಮಾಡಿಕೊಂಡು, ಮುಖ್ಯವಾಗಿ ಅಕ್ಟೋಬರ್ ಮೇಲೆ ತುಂಬ ಚೆನ್ನಾಗಿರುತ್ತೆ. ತುಂಬ ಸಮಸ್ಯೆಗಳಿಗೆ ಒಂದು ಮಾರ್ಗದರ್ಶನ ಅನ್ನೋದು ಸಿಗುತ್ತೆ, ಒಂದು ದಾರಿದೀಪ ಅನ್ನೋದು ಆ ಟೈಮಲ್ಲಿ ನಿಮ್ಗೆ ಕೆಲವೊಂದು ವಿಷಯಗಳ ಅನುಕೂಲವಾಗಿರುತ್ತೆ. ಇದೆಲ್ಲವೂ ಕೂಡ ಮಿಥುನ ರಾಶಿಯಲ್ಲಿ, ಕಟಕ ರಾಶಿಯಲ್ಲಿ ಬರ್ತಾ ಇರುವಂತಹ punarvasuu ನಕ್ಷತ್ರದ ಕೆಲವೊಂದು ವಿಚಾರಗಳು.
One side of the coin. ನಿಮ್ಮ ಪರ್ಟಿಕ್ಯುಲರ್ ಆಗಿ ನಿಮ್ಮ ವೈಯಕ್ತಿಕ ಜಾತಕವನ್ನು ಈ ರೀತಿ ವಿಷಯಗಳು ನಿಮ್ಮ ಜೀವನದಲ್ಲಿ ನಡೀತಾ ಇದೆ ಅಂದರೆ ತುಂಬ ಸಂತೋಷ. ಅದೇ ರೀತಿ ನಿಮ್ಮ ವೈಯಕ್ತಿಕ ಜಾತಕವನ್ನು ಕೂಡ ಒಮ್ಮೆ ಪರಿಶೀಲನೆ ಮಾಡಿಸಿಕೊಳ್ಳಿ. ಮುಖ್ಯವಾಗಿ ಈ ನಕ್ಷತ್ರದಲ್ಲಿ ನಾವು ನೋಡಿದ್ದೀವಿ ವೈವಾಹಿಕ ಜೀವನ ಸಮಸ್ಯೆಗಳಂತ ಈಗ ನಡೀತಾ ಇರುವಂತಹ ಗ್ರಹ ದಶಾ ಭುಕ್ತಿ ಆಗಿರ್ಬೋದು, ಈ ಯಾವ ಪರಿಹಾರಗಳನ್ನು ಮಾಡಿಕೊಂಡ್ರೆ ಮತ್ತು ಯಾವ ಸ್ಥಾನದಲ್ಲಿ ಯಾವ ಗ್ರಹ ಇದೆ ಅನ್ನೋದು ಕಂಪ್ಲೀಟ್ ಸಮಾಚಾರವನ್ನು ಈ ಜಾತಕ ವಿಶ್ಲೇಷಣೆ ಮುಖಾಂತರ ತಿಳ್ಕೋಬಹುದು ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.